ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯಲು ಲಕ್ಷಾಂತರ ಭಕ್ತರು ಕಾತರದಿಂದ ಕಾಯುತ್ತಿದ್ದು, ಭಕ್ತರ ಬೇಡಿಕೆ ಇಂದು ಈಡೇರಿದೆ. ಚಿಕ್ಕಮಗಳೂರಿನಿಂದ ಶ್ರೀನಿವಾಸ ನೆಲೆಸಿರುವ ತಿರುಪತಿಗೆ ನೇರ ರೈಲ್ವೆ ಸೇವೆಯನ್ನ ಒದಗಿಸಿದ್ದು, ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲು ಪ್ರಯಾಣಿಸುವ ಮಹತ್ ಕಾರ್ಯಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶೀರ್ವಾದ, ರೈಲ್ವೆ ಸಚಿವರಾದ ಅಶ್ವಿನಿ ಅವರ ಸಂಕಲ್ಪ, ಕೋಟಾ ಶ್ರೀನಿವಾಸ್ ಪೂಜಾರಿಯವರ ದೂರದೃಷ್ಟಿ ಚಿಂತನೆಗೆ ಭಾರತ ಸರ್ಕಾರ ಈ ದಿಟ್ಟ ಹೆಜ್ಜೆಯನ್ನ ಇಟ್ಟು ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲ್ವೆ ಸೇವೆಯನ್ನ ಒದಗಿಸಿಕೊಟ್ಟಿದೆ ಎಂದರು.
ಇದೊಂದು ಔಚಿತ್ಯಪೂರ್ಣ ಕಾರ್ಯಕ್ರಮ. ಮೂರನೇ ಬಾರಿಗೆ ರಾಷ್ಟ್ರದ ಪ್ರಧಾನಿಗಳಾಗಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶವನ್ನು ಮೂರನೇ ಸಾರಿಗೆ ಪ್ರಧಾನಿಗಳಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ ಸಂದರ್ಭದಲ್ಲಿ ಅವರೆರಡು ಗುರುತರವಾದ ಜವಾಬ್ದಾರಿಯನ್ನ ತೀರ್ಮಾನವನ್ನು ಮಾಡಿ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ರೈಲ್ವೆ ಇಲಾಖೆಯಿಂದ ರೈಲ್ವೆ ಇಲಾಖೆ ಸಾಮಾನ್ಯ ಜನರ ನಾಡಿ ಮಿಡಿತವನ್ನು ಅಲ್ಲಬಲ್ಲವರಾಗಿ ಎರಡು ಹೊಸ ಸಂದೇಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಗೆ ಗೊತ್ತಿದೆ. ಆ ಸಂದೇಶದ ಅಡಿಯಲ್ಲಿ ಇವತ್ತು ನಾವು ಚಿಕ್ಕಮಗಳೂರಿನ ಮಹಾಜನತೆಗೆ, ಜಿಲ್ಲೆಯ ಮಹಾಜನತೆಗೆ ಚಿಕ್ಕಮಗಳೂರಿನಿಂದ ನಾವು ತಿರುಪತಿಗೆ ಟ್ರೈನನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಆಶೀರ್ವಾದ, ರೈಲ್ವೆ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಮಂತ್ರಿಗಳ ಅಶ್ವಿನಿ ವೈಷ್ಣವ್ ಅವರ ಸಂಕಲ್ಪ, ಶ್ರೀನಿವಾಸ್ ಪೂಜಾರಿ ಅವರ ದೂರದೃಷ್ಟಿಯ ಚಿಂತನೆಗೆ ಭಾರತ ಸರ್ಕಾರ ಇವತ್ತು ಈ ಟ್ರೈನನ್ನು ಇವತ್ತು ಹಾಕಿದ್ದೇವೆ. ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಇಚ್ಛೆ ಪಡ್ತೀನಿ ಬಂಧುಗಳೇ.
ವಿಧಾನ ಪರಿಷತ್ ಉಪ ಸಭಾಪತಿ ಎಂ ಕೆ ಪ್ರಾಣೇಶ್ ಅವರು ಮಾತನಾಡಿ, ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆಯಬೇಕೆಂಬ ಎಷ್ಟೋ ಜನರ ಕನಸು ಈಗ ನನಸಾಗಿದೆ. ಎಲ್ಲರೂ ಕೂಡ ಈ ರೈಲ್ವೆ ಸೇವೆಯ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದರು.
ಗುರು ದತ್ತ ಮಹಾರಾಜರವರ ಸಂದರ್ಶನವನ್ನು ಯಾವಾಗಲೂ ಮಾಡ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಸುಲಭವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಆಗಬೇಕು ಅನ್ನುವಂತಹ ನಮ್ಮ ಬಹುದಿನಗಳ ಒಂದು ಆಸೆ ಇವತ್ತು ಈಡೇರಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎಲ್ಲರೂ ಕೂಡ ಇದರ ಸದುಪಯೋಗಗಳನ್ನು ಪಡ್ಕೊಳ್ಳುವಂತಹ ಕೆಲಸಗಳನ್ನ ನಾವು ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲ್ವೆ ಸೇವೆ ಒದಗಿಸಿ ಎಂದು ರೈಲ್ವೆ ಸಚಿವರಿಗೆ ಅರ್ಜಿ ಕೊಟ್ಟಿದ್ದೆ. ಆದರೆ ಇಷ್ಟು ಬೇಗ ನಮ್ಮ ಬೇಡಿಕೆ ಈಡೇರುತ್ತೆ ಎಂದು ಭಾವಿಸಿರಲಿಲ್ಲ. ಆದಷ್ಟು ಬೇಗ ಈ ಸೇವೆಯನ್ನ ಒದಗಿಸಿಕೊಟ್ಟಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರಿಗೆ ಕ್ಷೇತ್ರದ ಜನತೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಬಹಳ ವರ್ಷಗಳ ಹಿಂದೆ ಒಂದ್ಸಾರಿ ನನಗೆ ಪೇಜಾವರ ಶ್ರೀಗಳು ಹೇಳಿದರು, ರಾಜಕಾರಣಿ ಆದರೆ ಸೋಮಣ್ಣನಂತ ರಾಜಕಾರಣಿ ಆಗಬೇಕು ಅಂತೇಳಿ ಪೇಜಾವರ ಶ್ರೀಗಳು ಹೇಳಿದರು. ಆವಾಗ ನಂಗೆ ಇದೆಲ್ಲ ಅರ್ಥ ಆಗಿಲ್ಲ. ನಂತರ ಬೇರೆ ಬೇರೆ ಕಾರಣಕ್ಕೆ ಸೋಮಣ್ಣನ ಒಡೆದಾಟ ಪ್ರಾರಂಭ ಆಯ್ತು ನಮಗೆ. ಈ ರೋಜ ಸೋಮಣ್ಣ ಒಂದು ಆಡಳಿತದಲ್ಲಿ ಹೊಸ ಕಲ್ಪನೆಯನ್ನು ತರಬಲ್ಲರು, ಆಡಳಿತದಲ್ಲಿ ಹೊಸ ಚುರುಕನ್ನು ತರಬಲ್ಲರು, ಆಡಳಿತಕ್ಕೆ ಹೊಸ ಸ್ಪರ್ಶವನ್ನು ಉಂಟು ಮಾಡಬಲ್ಲರು ಮತ್ತು ಆಡಳಿತವನ್ನು ಬಡವರ ಪರವಾಗಿ ತಿರುಗಿಸಬಲ್ಲರು, ಬಡವರ ಪರವಾಗಿ, ಅದು ಶ್ರೀಮಂತರ ಪರವಾಗಿಲ್ಲ ಅಂತ ಅಪರೂಪದ ನಮ್ಮ ಕೇಂದ್ರ ಸಚಿವರಾದ ಸೋಮಣ್ಣವರು ಇವತ್ತು ಚಿಕ್ಕಮಗಳೂರಿನ ತಿರುಪತಿಗೆ ಒಂದು ವಿಶೇಷವಾದಂಥ ರೈಲನ್ನು ಬಿಡುಗಡೆ ಮಾಡ್ತಾರೆ ಅಂದ್ರೆ, ನಾನು ಅರ್ಜಿ ಕೊಡುವಾಗ ಅದನ್ನ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಗ್ರಹಿಸಿರ್ಲಿಲ್ಲ. ಸಾಮಾನ್ಯವಾಗಿ ಹತ್ತಾರು ಅರ್ಜಿಗಳನ್ನ, ಮನವಿಗಳನ್ನ ನಾವು ಕೊಡ್ತೇವೆ ನಮ್ಮ ಕನಸುಗಳ ಆಧಾರದಲ್ಲಿ. ಆ ಹಿನ್ನೆಲೆಯಲ್ಲಿ ನಾನು ಸಮಸ್ತ ಚಿಕ್ಕಮಗಳೂರಿನ ಎಲ್ಲ ಸಾರ್ವಜನಿಕರ ಮತ್ತು ತಿರುಪತಿ ಮತ್ತು ಚಿಕ್ಕಮಗಳೂರಿನ ಇಲ್ಲಿನ datta peeta ಮತ್ತು ಚಿಕ್ಕಮಗಳೂರಿನ ತಿರುಪತಿಯ ವೆಂಕಟರಮಣನ ಎಲ್ಲ ಭಕ್ತರ ಪರವಾಗಿ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು, ಅಭಿನಂದನೆಗಳನ್ನ ಸೋಮಣ್ಣಿಗೆ ಸಲ್ಲಿಸಬೇಕು ಅಂತ ನಂಗೆ ಅನಿಸ್ಬಿಟ್ಟಿದೆ.
ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಬಹು ವರ್ಷಗಳ ಬೇಡಿಕೆಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರೈಲ್ವೆ ಸಚಿವರಾದ ವಿ ಸೋಮಣ್ಣ, ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿಯವರು ಈಡೇರಿಸುವ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಚಿಕ್ಕಮಗಳೂರು ಕ್ಷೇತ್ರದ ಜನತೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಸಚಿವರು ಆದಂಥ ಸೋಮಣ್ಣವರು, ಶ್ರೀನಿವಾಸ್ ಪೂಜಾರವರು ರೈಲನ್ನ, ಹೊಸ ರೈಲನ್ನು ಬಿಡೋ ಸಂದರ್ಭದಲ್ಲಿ ಅಷ್ಟೇ ಉತ್ಸಾಹದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಚಿಕ್ಕಮಗಳೂರಿನ ಹಿರಿಯ ಕಿರಿಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ಪ್ರಥಮವಾಗಿ ಚಿಕ್ಕಮಗಳೂರಿನ ಜನತೆಯ ಪರವಾಗಿ ಮಾನ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರಿಗೆ, ನಮ್ಮ ಸಂಸದರಾದಂಥ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ, ಕೇಂದ್ರದ ರೈಲ್ವೆ ಸಚಿವರ ಸಚಿವರಾದ ಶ್ರೀ ಅಶ್ವಿನಿ ವೈಷ್ಣವ್ ಅವರಿಗೆ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಚಿಕ್ಕಮಗಳೂರು ಜಿಲ್ಲೆಯ ಜನತೆಯ ಪರವಾಗಿ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೋರಾಗಿ ಒಂದು ಚಪ್ಪಾಳೆ ಹೊಡೀರಿ.
ಕಾರ್ಯಕ್ರಮದಲ್ಲಿ ಶಾಸಕ ಟಿಡಿ ರಾಜೇಗೌಡ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಗಾಯತ್ರಿ ಶಾಂತೇಗೌಡ, ಮಾಜಿ ಶಾಸಕ ಸುರೇಶ್, ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಸೇರಿದಂತೆ ಪಕ್ಷದ ಮುಖಂಡರು, ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.